Hi everyone, welcome to M D M Calculator tutorial. ಈ ವಿಡಿಯೋದಲ್ಲಿ ನಾವು ಮೊಬೈಲಲ್ಲಿ ಹೇಗೆ ಪಾಸ್ವರ್ಡ್ನ ಚೇಂಜ್ ಮಾಡೋದಂತ ನೋಡೋಣ. ಮೊದಲಿಗೆ ಗೂಗಲ್ ಕ್ರೋಮ್ನ ಓಪನ್ ಮಾಡಿ ನೀವು ಎಮ್ ಡಿ ಎಮ್ ಕ್ಯಾಲ್ಕುಲೇಟರ್ಗೆ ಲಾಗಿನ್ ಆಗಿ. ನೀವು ಲಾಗಿನ್ ಆದ ತಕ್ಷಣ ಈ ರೀತಿ ತೋರಿಸುತ್ತೆ. ನೀವು ಹಳೆ ಪಾಸ್ವರ್ಡ್ ನನಗೆ ಬೇಡ, ಹೊಸ ಪಾಸ್ವರ್ಡ್ ಬೇಕು, ನಾನು ಹೇಗೆ ಚೇಂಜ್ ಮಾಡ್ಕೋಬೇಕಂತ ನೀವು ನೋ ಯೋಚನೆ ಮಾಡೋದಿದ್ರೆ ಇಲ್ಲಿ ನೋಡಿ, ಇಲ್ಲಿ ಬಲದ ಕಡೆ ನಿಮಗೆ ಕಪ್ಪು ಬಾಕ್ಸಲ್ಲಿ ಮೂರು ಗೆರೆ ಕಾಣಿಸ್ತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ತುಂಬ ಆಪ್ಷನ್ಸ್ಗಳು ಕಾಣಿಸುತ್ತೆ. ಅದರಲ್ಲಿ ಇಲ್ಲಿ ಲಾಸ್ಟಲ್ಲಿ ಕಾಣಿಸ್ತಿದೆಯಲ್ಲ ಮೆನ್ಯೂ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿ ಹಿಂಗೆ ಸ್ಕ್ರಾಲ್ ಮಾಡಿದಾಗ ತುಂಬ ಆಪ್ಷನ್ಸ್ ಇದೆ. ಅದರಲ್ಲಿ Change Password ಅಂತ ಕಾಣಿಸ್ತಿದೆ ನೋಡಿ, Change Password ಮೇಲೆ ಕ್ಲಿಕ್ ಮಾಡಿ. ನೀವು ಹಿಂಗೆ ಚೆ ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ತೋರಿಸುತ್ತೆ. ಇದರಲ್ಲಿ ನೋಡಿ ಓಲ್ಡ್ ಪಾಸ್ವರ್ಡ್ ಅಂದರೆ ಹಳೆ ಪಾಸ್ವರ್ಡ್ನ ನೀವು ಟೈಪ್ ಮಾಡಬೇಕು. ನೀವೇನು ಹಳೆ ಪಾಸ್ವರ್ಡ್ನ ಕೊಟ್ಟಿದ್ರಿ, ಈಗ ಈಗ ಏನು ಪಾಸ್ವರ್ಡ್ ಇದೆ ಅದನ್ನ ಟೈಪ್ ಮಾಡಿ. ನೆಕ್ಸ್ಟು ಇಲ್ಲಿ ನ್ಯೂ ಪಾಸ್ವರ್ಡ್ ಅಂತ ಇದೆ. ನೀವು ಅದರಲ್ಲಿ ಏನಾದರೂ ಹೊಸ ಪಾಸ್ವರ್ಡ್ ಕೊಡಬೇಕಂತ ನೀವು ಏನು ಯೋಚನೆ ಮಾಡ್ಕೊಂಡಿರ್ತೀರ ಆ ಹೊಸ ಪಾಸ್ವರ್ಡ್ನ ಟೈಪ್ ಮಾಡಿ. ನೆಕ್ಸ್ಟು ಇಲ್ಲಿ ಕೆಳಗಡೆ ನೋಡಿದ್ರೆ ಕನ್ಫರ್ಮ್ ನ್ಯೂ ಪಾಸ್ವರ್ಡ್, ನೀವು ಹೊಸ ಪಾಸ್ವರ್ಡ್ನ ಈಗ ಹೊಡೆದಿದ್ದೀರಲ್ಲ ಅದೇ ಇನ್ನೊಂದು ಸರಿ ಕನ್ಫರ್ಮ್ ಮಾಡ್ಕೋಬೇಕಾಗುತ್ತೆ. ಹಾಗಾಗಿ ಇನ್ನೊಂದು ಸರಿ ಹೊಸ ಪಾಸ್ವರ್ಡ್ನ ಈಗ ಏನು ಕೊಟ್ಟಿದ್ರೆ ಅದನ್ನ ಟೈಪ್ ಮಾಡ್ಕೊಳ್ಳಿ. ಅದಾದಮೇಲೆ ಇಲ್ಲಿ ರೀಸೆಟ್ ಅಂತ ಕಾಣಿಸ್ತಿದೆ ನೋಡಿ ನೀಲಿ ಕಲರ್ ಬಾಕ್ಸಲ್ಲಿ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದ ತಕ್ಷಣ ಈ ರೀತಿ ತೋರಿಸುತ್ತೆ ಪಾಸ್ವರ್ಡ್ ಚೇಂಜ್ ಸಕ್ಸಸ್ಫುಲಿ ಅಂತ. ಇದು ತೋರಿಸಿದ್ಮೇಲೆ ಇಲ್ಲಿ ಕಾಣಿಸ್ತಿದೆ ನೋಡಿ ನೀಲಿ ಕಲರ್ ಬಾಕ್ಸಲ್ಲಿ ಓಕೆ ಅಂತ, ಅದ್ರ ಮೇಲೆ ಕ್ಲಿಕ್ ಮಾಡಿ. ನೋಡಿ, ಕ್ಲಿಕ್ ಮಾಡಿದ್ಮೇಲೆ ಮಾಮೂಲಿ ಸೇಮ್ ಲಾಗಿನ್ ಆಗೋದು ಸ್ಟಾರ್ಟಿಂಗ್ ಪೇಜ್ ಕಾಣಿಸುತ್ತೆ. ಅದರಲ್ಲಿ ನೀವು ಫಸ್ಟು ನಿಮ್ಮ ಯೂಸರ್ ನೇಮ್ ಟೈಪ್ ಮಾಡಿಬಿಟ್ಟು ನೆಕ್ಸ್ಟು ಇವಾಗ ಪಾಸ್ವರ್ಡ್ ಕೇಳ್ತಿದ್ದಾರೆ, ಈಗ ಏನು ಹೊಸ ಪಾಸ್ವರ್ಡ್ ಕೊಟ್ರಿ ಅದನ್ನು ಟೈಪ್ ಮಾಡಿ ನೀವು ಲಾಗಿನ್ ಆಗ್ಬೋದು. ನೋಡಿ, ನಾನು ಟೈಪ್ ಮಾಡಿದ್ದೀನಿ. ಈಗ ಲಾಗಿನ್ ಬಟನ್ ಕಾಣಿಸ್ತಿದೆಯಲ್ಲ ಇಲ್ಲಿ ನೀಲಿ ಕಲರ್ ಬಾಕ್ಸಲ್ಲಿ, ಅದನ್ನು ಕ್ಲಿಕ್ ಮಾಡ್ತಾಯಿದ್ದೀನಿ. ನೋಡಿ, ಲಾಗ್ಡ್ ಇನ್ ಸಕ್ಸಸ್ಫುಲಿ, ಈಗ ಲಾಗಿನ್ ಆಗುತ್ತೆ. ನೋಡಿ, ಈ ಥರ ನೀವು ಪಾಸ್ವರ್ಡ್ನ ಚೇಂಜ್ ಮಾಡ್ಕೋಬೋದು. Thank you.